ಬಾರಮ್ಮ ಆಡ್ಲ ದೀಪ.
ನನಗೆ ಆಡಕ ಬರಲ್ಲ.
ಈಗ ಆಡಿದಲ್ಲ ಆಡ ಮತ್ತೆ ಅಟ್ಟೆ ಅಷ್ಟೇ ಆಡೋದು. ಆಡೋದಂದ್ರೆ ಹೆಂಗಂದಿ? ಮೈಕ್ ಹಿಡ್ಕೊಂಡ್ ಅಂದನ. ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ದೊಳಗೆ ನೋಡ್ರಿ ಇಷ್ಟು ಸೂಪರಾಗಿ ರೆಡಿ ಅಂತೇಳಿ ಬಾಯ್ ಇಲ್ಲಿ ಈ ಕಡೆ ಮಗ್ಳು ಹಿಂಗೆ ಮುಂದೆ ಬಾ. ಸೂಪರಾಗಿ ರೆಡಿ ಆಗಿವಿ, ಇಬ್ರು ಫ್ರೆಂಡ್ಸ್ಗಳು ಸೇರಿವಿ.
ಹಾ,
ಯಾಕೆ ಸೇರಿವಿ ಅಂತಂದ್ರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಮತ್ತು ನಾವು ಇವತ್ತು ಸೀರೆ ಉಡ್ಸಿ ಪೂಜೆ ಮಾಡೀವ್ರಿ. ಹಾಗಾಗಿ ದೀಪನ ಮುತ್ತೈತನ ಕರ್ದೀವಿ. ದೀಪ ಒಬ್ಬಾಕಿ ನಾನು ಒಬ್ಬಾಕಿ ಇಬ್ರು ಸೇರಿ ಉಡಿ ತುಂಬ್ಕೋತೀವಿ. ಉಡಿ ತುಂಬಾಕಿ ಸೃಷ್ಟಿ ಚಂದ ವಿಡಿಯೋ ಮಾಡ್ತಾಳ ಅಂತ ಯಾರ ಯಾರ್ದಾರ ಅನ್ಕೊಂಡಿವಿ. ನಮ್ಮ ಮಮ್ಮಿ, ನಮ್ಮ ಎರಡು ಓರಿಗಳು, ಇನ್ನೊಂದು ಇಕ್ಕಿನ ಮಗಳು, ಮೂರು ಮಂದಿನ ಕರ್ಕೊಂಡು ಹೊರಗೆ ಹೋಗ್ಯಾಳ್ರಿ. ಈಗ ಚಂದ ರೆಡಿ ಆಗಿ ಬರ್ರಿ ನಮ್ಮ ಜೊತೆಗೆ ನೀವು ಕೂಡ ಪೂಜೆ ನೋಡಕತ್ರಿ. ಈಗ ದೀಪ ಆಗಲೇ ಈಗ ಎರಡು ಮನೆಗೆ ಹೋಗಿ ಬಂದಾಳ್ರಿ. ಒಂದ್ ಇಲ್ಲೇ ಒಂದು ಊರಾಗ, ಊರಾಗ ಅಂದ್ರ ಬಜಾರ್ ಬಜಾರ್ದಾಗ್ರಿ, ಹಳಿ ಊರ್ ಅಂತಾರಲ್ಲ, ಅಲ್ಲಿ ಎರಡು ಕಡೆ ಹೋಗಿ ಉಡಿ ತುಂಬ್ಕೊಂಡ್ ಬಂದಾಳ. ಈಗ ನೆಕ್ಸ್ಟ್ ನಮ್ಮ ಮನೆಗೆ ಬಂದಾಳ್ರಿ. ಬರ್ರಿ ಹಂಗೆ ನಮ್ಮ ಜೊತೆಗೆ ಪೂಜೆ ತೋರಿಸ್ತೀನಂತ ನಿಮ್ಗ. ಪೂಜಾ ಮಾತ್ರ ಎಷ್ಟು ಸೂಪರ್ ಆಗೇತ್ರಿ, ನೋಡಿದ್ರಿ ನೀವೇ. ಯಾರು ಮಾಡಿದಾರ ಅಂತ ಕೇಳ್ತೀರಿ. ಅಮ್ಮ ಬಾರಮ್ಮ ಮಸ್ತ್ ದಯ ತೋರಮ್ಮ, ಅಮ್ಮ ಬಾರಮ್ಮ. ಆಡ್ಲ ದೀಪ?
ನನಗೆ ಆಡಕ ಬರಲ್ಲ.
ಈಗ ಆಡಿದಲ್ಲ ಆಡ ಮತ್ತೆ ಅಟ್ಟೆ ಅಷ್ಟೇ ಆಡೋದು. ಆಡೋದಂದ್ರೆ ಹೆಂಗಂದಿ? ಮೈಕ್ ಹಿಡ್ಕೊಂಡ್ ಅಂದನ. ಅವಾಗ ಆಡ್ತಿದ್ವಲ್ಲ ಬಂದ್ರೆ
ಹ್ಮ್, ಡಾಕ್ಟರ್
ಕಾಗಿ ಕಾಗಿ ಕವ್ವ ಗಣಪತಿ ಡಿ ಜೆ ಚ ಐದ್ ದಿನ ಗಣಪತಿ ಇಟ್ರ ರಾತ್ರಿ ನಾವ ಹೋಗೋದು. ಕಾಗಿ ಕಾಗಿ ಕವ್ವ
ಅದ ಗಣಪತಿ ನಮ್ ಡ್ಯಾನ್ಸ್ ನೋಡ್ ನೋಡ ಕಣ್ ತುಂಬ್ಕೊಂಡ್ ಹೋಗ್ಬಿಡ್ತಿದ್ದ ಐದ್ ದಿನದಾಗ.
ನಾಟಕ ಮಾಡಿದ್ವಲ್ಲ, ಸೊಸೆ ತಂದ ಸೌ.
ಹ್ಮ್, ಸೊಸೆ ಬಂದ ಸೌಭಾಗ್ಯ.
ಹ್ಮ್ ಸೂಪರ್ ಆಗಿ ಆಗೈತ್ ನೋಡ್ರಿ. ನಾವು ಇಬ್ರು ಹೆಂಗ್ ರೆಡಿ ಆಗಿವಿ ಅಂತ ನೋಡ್ರಿ. ಮೊನ್ನೆ ನಾ ಪತ್ಲ ಉಟ್ಕೊಂಡಿದ್ನಿ, ದಡಿ ಸೀರೆ ಉಟ್ಕೊಂಡಿದ್ನಿ, ದೀಪಾ ಪತ್ಲ ಉಟ್ಕೊಂಡಿದ್ಲು. ಇವತ್ತು ಅಕ್ಕಿ ದಡಿ ಸೀರೆ ಉಟ್ಕೊಂಡ್ ಬಂದಾಳ, ಯಾಕಂದ್ರೆ ಅಕ್ಕಿ ಬಜಾರ್ಕ್ ಹೋಗಿ ಬಂದಾಳ. ನಮ್ಮ ಮನ್ಯಾಗನ ಅಕ್ಕಿ ಬಂದಿದ್ ಉಟ್ಕೊಂಡಿನ್ರಿ, ಅದನ್ನು ತಗೋತಿದ್ನಿ ದಡಿ ಸೀರೆ, ಇರ್ಲೆ ಕುಡು ಇದು ಚಂದ ಐತೆ ಅಂತೇಳಿ.
ಚಂದ ಐತ್ರಿ.
ಹ್ಮ್ ಹೆಂಗದತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಜೀವದ ಗೆಳತಿ ಅನ್ಕೊಂಡಿವಲ್ಲ, ಸೂಪರ್.
ಹ್ಮ್
ಓಕೆ, ಫೋಟೋ ಹೊರಗೆ ಹೋಗಿ ತೆಗ್ಸೋತೀವಿ ಸದ್ಯಕ್ಕ. ಇದು ಮಾಡ್ತೀವಿ ನೋಡ್ರಿ ಇಲ್ಲಿ. ಹ್ಮ್ ಏನ್ ಮಾಡ್ಬೇಕು ಚುಟ್ಟಿ? ಫಸ್ಟ್ ನೀವು ಉಡಿ ತುಂಬಕಲ್ಲ?
ಕಳ್ಸ
ಹ್ಮ್
ಹ್ಮ್
ಫಸ್ಟ್ ಕಳ್ಸ ಬೀಳತ್ತ.
ಇಲ್ಲ, ಆಕಿ ಉಡಿ ತುಂಬ್ತಾಳ ನಮಗ, ಆಮೇಲೆ ನಾವು ಉಡಿ ಉಡಿಯಾಗ ಇಟ್ಕೊಂಡೆ ಕಸ ಬೀಳೋದು.
ನಾವು
ಹ್ಮ್ ಹ್ಮ್ ಕಟ್ ಮಾಡಿಬಿಡಿ ಈಗ. ನಂದ ಸುಟ್ಟಿ ಅದ. ಹ್ಞೂ
ದೀಪಾವಳಿ ಹಿಟ್ಟಕಲಾಗ್ತದ.
ಮಮ್ಮಿ ಆಡಿಕೊಕು ಮಮ್ಮಿ ಕೊಡು ಆಡಿಕೊಡ.
ಹ್ಞೂ ಮಾಡಿ.
ಮಾಡಿ.
ಹೊಸ ತಂದೈತೆ ಭರಣಿ ಅದು.
ಎದ್ರ ಬರ್ರಿ ಕುಂಕುಮ.
ಏಟ್ ಬರೀತಾನ?
ಏಟ್ ಬಿಡ್ತಾನ ಗುಡ್ಡಕ್ಕೆ ಹೋದಾಗ ಹೊರಗೆ ಹೋಗಪ್ಪಾಜಿ, ಹೊರಗೆ ಹೋಗ್ಬೇಕಲ್ಲ.
ಬಲಕ್ ಮೂರು, ಎಡಕ್ಕೆ
ಕಟ್ ಮಾಡಿದ್ರೆ ಚಲೋ. ಯಾವ್ದು ನಂದು, ಯಾವ್ದು ದೀಪಂದು?
ಇದು ದೀಪಾಕಂದ್ರೆ ಅದು ನಂದು.
ಅರಸೊಂದಾಗ ಹೇಳಿ ಸರಿ ಕೈ ಬಿಚ್ಚಬಾರ್ದು. ಕಾಲಾಗ ಮುಗಿತಿಲ್ಲ ಸುಟ್ಟಿ.
ಸಕ್ಕರೆ ಪುಟಾಣಿ ಕೊಡ್ಬೇಕು.
ಹ್ಞೂ ಕೊಡು. ಕಾಲು ಮುಗಿಯಕ ಹಿಂದಕ್ಕೆ ಸರಿಯಾಗಿ ಜಾಗ ಇಲ್ಲ.
ನಾನು ಕುಡಿ.
ಈಗ ನಮಸ್ಕಾರ ಮಾಡಿ ಹಿಂದಗಡೆ ಅಲ್ಲಿ ಕುಂದಿರ್ತಾರ ಮಾಡಕತ್ತಿ.
ಎದ್ ನಿಂದ್ರ, ಎದ್ ನಿಂತು.
ಅಮ್ಮಿ, ನಾನು ತಿಂತೇನೆ, ನಾನು ತಿಂತೇನೆ.
ಹ್ಞೂ ಹ್ಞೂ
ನಮ್ಮ ಕಾಕನ ಹೆಸರು ಹೇಳು.
ಮಹೇಶ್.
ಹೊಡ್ತಾ ಇಟ್ಟು ಹೇಳ್ಬೇಕವ.
ನಾಟಕ ಒಟ್ಟಿಗೆ ಮಹೇಶ.
ಕನಸಲ್ಲೇ ಒಂದು ದೀಪಿ.
ನೀ ಹೇಳ್ತಾರ ಮನಾರ್ ಸಾಲಿ ಕಲ್ತಿರಿ.
ಅಯ್ಯವ್ವ, ಹಿಂದಕ್ಕೆ ಸರಿ ಅಪ್ಪಾಜಿ, ಜೆ ಜೆ ಐತಿ, ಹಿಂದಕ್ಕೆ ಸರ್ ಬಿಡು. ಹ್ಞೂ ನಮಸ್ಕಾರ ಮಾಡು. ಹ್ಞೂ ಹ್ಞೂ ನಡಿ ನಡಿ ನಡಿ.
ಹ್ಞೂ ನೀನು ಬರ್ತೇನೆ.
ಹ್ಞೂ ನಡಿ ಚಲ. ಹ್ಞೂ ಹ್ಞೂ ಹ್ಞೂ
ನೀ ಹೇಳಕ್ಕ ನಮ್ಮ ಮಾಮನ ಹೆಸರು.
ಕರಿ ಕೋಟು ಕಾಜಿನ ಬೂಟು ಪ್ಯಾಟ ನಿಂತ ಫೋಟೋ ಹೊಡಿತಾನ ಕುಮಾರಸ್ವಾಮಿ.
ಅಬ್ಬಬ್ಬ ಬರ್ರಿ ಹೊರಗೆ ಹೋಗಪ್ಪಾಜಿ, ಸದ್ದೇನು ಕೆಲಸ.
ಬಾಗುನ ಕರ್ಬಿಡು ಉಂಟ ಒಂದ್ ಜೊತೆ.
ಬಂದಾನ.
ಯಾ
ಕರಿ ಬಾಗ್ಯನ್ ಕರಿಯಪ್ಪ ಮಮ್ಮ ಅಂತ ಕೇಳ ಅಕ್ಕ.
ಬರ್ರಿ, ತುಂಬದಂತೂ ಮುಗೀತು. ವಿಡಿಯೋ ಮಾಡಕ ದೀಪನ್ ಮಗಳ ಕೈ ಕೊಟ್ಟಿದ್ವಿ. ಹೆಂಗ್ ಮಾಡಿದ್ಲು ಎಷ್ಟ್ ಮಾಡಿದ್ಲು ಅಂತ ಗೊತ್ತಿಲ್ಲ. ಇಬ್ರು ನೋಡಿ ತುಂಬ್ಕೊಂಡ್ವಿ ನೋಡ್ರಿ. ಈ ಸದ್ದ ನಮ್ ಸೃಷ್ಟಿ ನಮ್ಗೇನೈತಿ ಊಟ ಕೊಡ್ತಾಳ, ಊಟ ಮಾಡೋಣ ಅಂತ ಬರ್ರಿ
ಸ್ಟಾರ್ಟ್.
ಫ್ರೆಂಡ್ಸ್. ಬರ್ರಿ, ನಮ್ಗ ಎಡೆ ಸಿಟ್ಟಾಡ್ರಿ ನಮ್ ಸೃಷ್ಟಿ. ಏನಿಲ್ಲ ಅಂತಂದ್ರೆ ಏನಂತೀಪ,
ಕಡುಬು, ಚಪಾತಿ, ಹುಡುಗಿ, ಚಪಾತಿ, ತುಪ್ಪ, ಅನ್ನ, ಸಾರು.
ಇಷ್ಟು ಚಂದ ಎಲ್ಲ ಅಡಿಗೆ ನಾನೇ ಮಾಡಿದ್ರಿ. ಟೇಸ್ಟ್ ಹೆಂಗಾಗಿ ಗೊತ್ತಿಲ್ಲ, ಯಾಕಂದ್ರೆ ರುಚಿ ಯಾವ್ದು ನೋಡಿಲ್ಲ ನಾವು. ಸುಮ್ಮನೆ ಅಜ್ಮಾಸಿ ಮ್ಯಾಮ್ ಮಾಡಕ್ಕಿ ಲಕ್ಷ್ಮಿಗೆ ಇದು ಮಾಡೋದಂತೇಳಿ ಈ ತರ ತೋರ್ಸ್ತಿರ್ತೀವಿ. ಒಂದ್ ತೋರ್ಸಿ ಒಂದ್ ಫೋಟೋ ತೆಗೆದು ಬಿಟ್ಬಿಡೋಣ ಸಾಕು ಅದಿಲ್ವಾ? ಇಷ್ಟೆಲ್ಲ ವೆರೈಟಿ ಅದಾವ್ರಿ. ನಾವೀಗ ಊಟ ಮಾಡ್ತೀವ್ರಿ. ನಾವು ಊಟ ಮಾಡತನ ಎದ್ದೇಳಂಗಿಲ್ಲ. ನಾವು ಉಣ್ಣತನ ಅಕ್ಕಿ ಎದ್ದೇಳಂಗಿಲ್ಲ, ಅಕ್ಕಿ ಉಣ್ಣತನ ನಾ ಎದ್ದೇಳ ಎದ್ದೇಳಂಗಿಲ್ಲ. ನಾನೇನು ತುಣಂಗಿಲ್ಲ. ಐದು ಆರು ಅದ್ರ ಚಿಂತಿಲ್ಲ.
ಒಟ್ಟು ನಾವು ಹೋಗಿರ್ಬೇಕು.
ಕೆರೆ ಊಟ ಮಾಡಿ ನಿಮಗೆ ಮತ್ತೆ ಸಿಗ್ತೀವಂತ. ಬಾಯ್.
ಬರ್ಲಿಲ್ಲ ಕಡೆಗೆ ಅದು.
ಯಮ್ಮ ಬಾ ಪಟ್ಟನ್ ಬಾ.
ಇರ್ಲಿ ಬಾ, ಇರ್ಲಿ ಬಾ.
ಅಕ್ಕಿ ಸೆಲ್ಫಿಯಾರ ತಕ್ಕೊಳ್ಳಿಲ್ಲ, ಆಕಿನಾರ ಕಳಿಸ್ತೀನಿ.
ನೀ ಮಾತಾಡು ಹೋಗು.
ಸೃಷ್ಟಿಯಾ? ಹ್ಮ್ ತೆಗ್ಯಾಕೈತಿ ಬಾ ನೀನು.
ಹ್ಞೂ ಮತ್ತೆ ಹ್ಞೂ ಇವತ್ತು ನೋಡ್ರಿ ಯಾವ ಶುಕ್ರವಾರ ಇದು? ಸಂಪತ್ ಶುಕ್ರವಾರ. ಹ್ಞೂ ಇವತ್ತ ಸಂಪತ್ ಶುಕ್ರವಾರ ರೀ. ಅವಾಗ ಎರಡನೇ ವಾರಕ್ಕೆ ಮುಗಿಸ್ತಿದ್ವಿ. ಈ ಸಲ ಅಡಮಾಸೆ ಒಂದು ಭಾಳ ಆಡ್ತಾರ ಬಂದವು ನೋಡ್ರಿ. ಸುಣಿ ಶುಕ್ರವಾರ ಬಂದ್ರೂ ಅಮಾಸ್ಯಕ್ಕ ಸೇರ್ಕೊಂತು, ಶ್ರಾವಣನು ಅಮಾಸ್ಯಕ್ಕ ಸೇರ್ಕೊಂತ್ರಿ. ಮತ್ತು ಈಗ ಲಾ ಏ ಚಿನ್ನ ಮತ್ತು ಈಗ ಲಾಸ್ಟ್ ಶುಕ್ರವಾರನು ಸ್ವಲ್ಪ ಅಮಾಸೆ ಕೂಡುತ್ತಂತ ಹೇಳ್ತಾರೆ. ಅದ್ರ ಸಲ ಮಾಡೋ ಶುಕ್ರವಾರನ ಎಲ್ಲರೂ ಮಾಡೋರು. ಈ ಶುಕ್ರವಾರ ಮಾಡಿದ್ರಿ ಮಾಡೋರು ಐದನೇ ಶುಕ್ರವಾರ ಮಾಡಂಗಿಲ್ರಿ, ಯಾಕಂದ್ರೆ ಅಮಾಸೆ ಕೂಡುತ್ತಂತ. ನಾಲ್ಕನೇ ಶುಕ್ರವಾರ ಸೀರೆ ಉಡಿಸಿ ಮಾಡೋರು ನಾಲ್ಕು ಲಾಸ್ಟ್ ಮುತ್ತೈದೆರು ಉಣ್ಸೋರು ಆ ಶುಕ್ರವಾರ ಮಾಡ್ತಾರೆ ನೋಡ್ರಿ. ಎಲ್ಲರೂ ನಿಮ್ಮ ನಿಮ್ಮ ಮನ್ಯಾಗ ನೀವು ಹೆಂಗೆ ಮಾಡಿದ್ರಿ, ಬಡವರ ಮನೆಗೆ ಬಾರಮ್ಮ ಬಾ ಲಕ್ಷ್ಮಿ ಅಂತೇಳಿ ಎಲ್ಲರೂ ನೀವು ಇವತ್ತು ಸೀರೆ ಉಡಿಸಿ ಸಂಪತ್ ಶುಕ್ರವಾರ ಮಾಡ್ದೇವ್ರು ನಮ್ಮ ಮನೆಗೆ ಎಲ್ಲರೂ ಉಡಿ ತುಂಬ್ಕೊಳಕ್ ಬರ್ರಿ. ಹೆಣ್ಮಕ್ಳು, ನನ್ನ ಮಕ್ಳು ಸಬ್ಸ್ಕ್ರೈಯರು, ನನಗೆ ಮಕ್ಳಾಗವ್ರು, ತಂಗಿದರಾಗವ್ರು, ಸೊಸ್ತೆಯರಾಗವ್ರು ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿಂದ ನೀವು ಉಡಿ ತುಂಬ್ಕೊಂಡು ಹೋಗ್ರಿ ಅಂತ ನಾ ಕೇಳ್ಕೊತೀನಿ.
ಓಕೆ ರೀ ಫ್ರೆಂಡ್ಸ, ಈ ಶಬ್ದ ಮತ್ತ ವಿಡಿಯೋನ ಮುಂದೆ ಕಂಟಿನ್ಯೂ ಮಾಡ್ತೀವಿ ಅಂತ ಬಾಯ್.
ಅವನು ಬರ್ತಾನ.
ನಡಿ.
ಇವ ಮಗ್ಗಿಯರಲ್ಲ ನೀವು
ಹರ್ದಿಯೋ ತರ್ದಿವಲ್ಲ ಓನ್
ಮತ್ತೆ ಆಗಿ ಗಿಡನ ತಂದು ಹಚ್ಬೇಕೇನು ಅಗಿ ಹಚ್ಬೇಕು ಮುರಿದು.
ಮುರಿದು ಸುಳ್ಳಿ ಸುತ್ತಿ ಸಿಂಬಿ ಮಾಡ್ದಂಗೆ ಮಾಡಿ ಬಾ. ನಾ ಹೋಗಲ್ಲ.
ಎಲ್ಲಿ ನಾವು ಅಲ್ಲಿ ಬೇ
ಹೌದಾ? ನಾ ಕರೆ ನಮ್ಮ ಅಕ್ಕಿ ಅಂತ ತಿಳ್ಕೊತಾಳ ನಂದೆ. ನಡಿತೀಯ ಅಲ್ಲೇ? ಬಾ ಬಾಗು. ಭಾಗ್ಯ ದೇವತೆ ನೋಡ್ರಿ, ನಮ್ಮ ಗೆಳತಿ ತಮ್ಮ ಮನೆಗೆ ಹೊರಟಿದ್ದಾರೆ. ನಡಿ, ತೆಳ್ಳಗ ಬರಿ ಕಾಣಕತ್ತಿ ನಡಿ. ಏ ಅಮ್ಮ ನಡಿ ಅನ್ನ. ನಮ್ಮ ಓಂಕಾರ ಎಲ್ಲರ್ಕಿನ್ನ ಮೊದ್ಲ ಹೋಗ್ಯಾನ. ನಮ್ದು ಇಲ್ಲೇ ಅವಲಿಯರ್ ಮನಿತನ ಡ್ರಾಪು ಅಂಬತ್ತನ.
ಆದ್ರ ಅಲ್ಲ, ಆದ್ರ ಮೈ ಎತ್ತಲ್ಲ ಅವ.
ಯಾರು ಮೈ
ಜಾಸ್ತಿ ಮೈಗೆ ಎತ್ತಲ್ಲ ಅಂದ್ ನಿನಗ.
ಅಯ್ಯವ್ವೋ, ಈಗ ಯಾವ ಟೈಮ್ದಾಗ ಹತ್ತಲ್ಲ ಅಂತೀವಿ, ಆ ಟೈಮ್ದಾಗ ಹತ್ತಾನ. ಒಮ್ಮೊಮ್ಮೆ ಹುಡುಗರು ಜೀವ ತಿನ್ನಲ್ ಬಿಡು ಅಂತೀವಿ, ಆ ಟೈಮ್ದಾಗ ನುಗ್ಗು ಜೀವ ತಿಂತಾರ. ನಿನ್ನೆ ಯಾಕ ಭಾಳ ಸಂಬಾಯ್ತಾಗಿದ್ರು, ಭಾಳ ಚಲೋ ಇದ್ರು.
ನಿನ್ನೆ ಹ್ಞೂ
ಹ್ಮ್ ಹ್ಮ್ ಮತ್ತೆ ಹೋಗ್ಬೇಕು ಜಾತ್ರೆ ಜಾತ್ರೆ ಬಂತಲ್ಲ ಅಲ್ಲಿ. ಚಿ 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 ಒಮ್ಮೆ ಬಾಲೆ ದೀಪ್ ನೋಡ್ರಿ ನಮ್ ಗೆಳತಿ. ಯಾ ಉಂಡು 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 ದಮ್ ಆಗವ ಅಂದ್ರ ದಿನ ಇಟ್ಟಿಡ್ ದಿನ ಇಟ್ಟಿ.
ಉಂಡುಂಡು ತಳಗಾತೀನಿ.
ನಮ್ಮಿಬ್ಬರದು ಮೊದಲು ಒಂದೇ ಹೈಟ್ ಇತ್ತು. ಸುಮ್ಮನಿದ್ರ ಒಮ್ಮೆ ಒಂದೇ ಒಂದೇ ಹೈಟ್ ಇದ್ದಿಲ್ಲ, ವೇಟ್ ಒಂದೇ ಇತ್ತು.
ಈಗ ನಮ್ ಕಾಕ ಟಾನಿಕ್ ಮೈಸ್ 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 ದಪ್ಪ ಆಗ್ಯಾಳ್ರಿ.
ನಂದು ಡಿಲಿವರಿ ಆಗಿಂದ ಮೈ ಸಣ್ಣ ಪುಟ್ಟ ಹೊಡಿತು.
ಹಾ,
ಮತ್ತೆ ಇವ್ರನ್ನ ಒಂದಿಷ್ಟು ದಿನ ಆಗನ ಮತ್ತೆ ಒಂದಿಟ್ಟು ಇಳಿದು ಬಿಡ್ತೈತಿ.
ಆದ್ರ ಇಲ್ಲಿ ಹೋಗಕ್ ದಾರಿ ಇಲ್ವಾ?
ಎಲ್ಲಿ ಮತ್ತೆ ಹೆಂಗ ಶುಕಿ ನೀನು?
ಹಂಗ ಕಾರ್ಯನ್ ಮಗ್ಲಾಕ.
ನೋಡ್ರಿ ಇಲ್ಲೆಲ್ಲ ಕಂಟಿ ಕಡ್ದಿದ್ದು ಹೆಂಗ್ ಮಾಡ್ಯಾರ. ಏ ಮುಳ್ಳು ಚುಚ್ಕೊಂಡು ಓ ಮಾತಮ್ಮ ಮುಂಜಾನೆ ಯಾರ ಬಂದ್ರು. ಒಮ್ಮೆ ಅಂಬರಿ ಅಂಬದಿಗ್ರಿ ಒಮ್ಮೆ. ಓ ಎಲೇ ಚಂತನ ತಿನ್ಬಾರ್ದಲ್ಲೇ ಅಂತ ಕುರ್ಕುರಿನ.
ಹಾ ಹಾ,
ಆಕಿ ನೋಡಲ್ಲಿ ಕುರ್ಕುರಿ ತಿನ್ನೋದು. ಅವೇ ತಿಂದು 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 ಮೊಕೊಂಬಿಡ್ದು ಹಿಂದಾಗಡೆ. ಆತ ಅವ್ವ ಇವ್ವ ಅಂತೇಳಿ ಒಂದು ನಿಮಿಷ. ಚಲೋ ಹಾಯ್ ಫ್ರೆಂಡ್ಸ್, ಬರ್ರಿ ನಾನು ದೀಪರ ಮನೆಗೆ ಬಂದೀನಿ. ಚಾ ಮಾಡ್ಕೊಟ್ಟ. ಆಗಲೇ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ, ಏನೇನೋ ಹಳೆ ನೆನಪಾಕೋತ ಮಾತಾಡ್ಕೋತ ಕೂತ್ವಿ, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಗ ನಾ ಮತ್ತೆ ಮನೆಗೆ ಹೋಗ್ತೀನಿ ಅಂತ ಹೇಳ ಚಾ ಮಾಡಿದ್ದೆ. ಚಾ ಚೋಡ ತಿನ್ನೋದು ನಾನು ಉಸುಳಿ ಅವೆಲ್ಲ ತಿಂದು ಬಂದೀನಿ ಒಂದೇನ. ಚಾ ಮಾಡ್ಯಾಳ, ಚಾ ಕುಡಿತೀನಿ. ನೋಡಿದ್ರಲ್ರಿ ನಮ್ಮ ಬೆಸ್ಟ್ ಫ್ರೆಂಡ್ ರೂಪಾ ಅನ್ನಕ್ಕಿ. ಆದ್ರೆ ನಮ್ಮಿಂದ ಈಗ ಒಂದ್ ಸ್ವಲ್ಪ ಆಕಿ ದೂರ, ಸ್ವಲ್ಪ ಬಾಳನ ದೂರ ಅದ, ಬಾಳನ ದೂರ ಅದಾಳ.
ಬಾಳನ ದೂರ.
ಸದ್ಯಕ್ಕ ಇರೋರಂದ್ರ ಇದ್ದೀವ್ರಿ ಒಂದ್ ನಾಲ್ಕ ಮೂರ್ ಜನ ಯಾಕ ನಾಲ್ಕೈದು ಜನ ಇದ್ವಿ. ಇದ್ದರೊಳಗೆ ಈಗ ಲಾಸ್ಟ್ ಲಾಸ್ಟ್ ತನ ಇದ್ದವ್ರಂದ್ರ ನಾನು ಈಕಿ ಇಬ್ರೇ.
ಆ ಕಸವಿ
ನಮ್ಮಿಬ್ಬರದು ಹೆಂಗೈತಿ ಅಂತಂದ್ರ ಒಂದ್ ಹೊತ್ತಿಗೆ ನಾನು ನಿನ್ಗೆ ಹೊಡಿತೀನಿ ಅಂದ್ರೆ ಈಕಿ ಹೊಡ್ಸತ್ತಾಳ, ನಾನು ನಿನ್ಗೆ ಬೈತೀನಿ ಅಂದ್ರೆ ನಾನು ಆಕಿ ಮೇಲೆ ಬೈಸ್ಕೊತೀನಿ. ಆ ತರ ಫ್ರೆಂಡ್ಶಿಪ್ ಐತಿ. ಜೀವನ ಹಿಂಗೆ ಅಲ್ರಿ, ಹೌದಿಲ್ ದೀಪಿ? ಯಾವ ಟೈಮ್ದಾಗ ಹೆಂಗ್ ಇರ್ತೀವೋ ಏನೋ, ಎಷ್ಟು ದಿನ ಇರ್ತೀವೋ ಅನ್ನೋದು ಯಾವ್ದು ಗ್ಯಾರಂಟಿ ಇಲ್ಲ, ಶಾಶ್ವತ ಇಲ್ಲ. ದ್ವೇಷ ಮಾಡ್ಕೋತ ಹೋದಲ್ಲಿ ಏನೂ ಯೂಸ್ ಇಲ್ಲ. ಈಗಾಗಲೇ ಸಿಕ್ಕಿದ್ಲಲ್ರಿ ನನ್ನ ಫ್ರೆಂಡ, ದ್ವೇಷ ಅನ್ನಕ್ಕೆ ನಾನು ಈ ಸದ್ಯದ ಮಟ್ಟಿಗೆ ಒಂದೇ ಓಣಿಯವರು ಒಂದೇ ಇದ್ರೊಳಗ ಇದ್ದೀವಿ ಅಂದ್ರೂ ಕೂಡ ನಾವಿಬ್ರು ಆಕಿಗೆ ಸದ್ಯಕ್ಕೆ ಬೇಡಿದ್ವಿ, ಬ್ಯಾಡಾಗಿದ್ವಿ ಬ್ಯಾಡಾಗಿದ್ವಿ.
ಬ್ಯಾಡ ನಾವ್, ಯಾಕಂದ್ರ ಅಕ್ಕಿಗೆ ನಾವೇನು ಬೈದಿಲ್ಲ ಅಂದಿಲ್ಲ, ಒಂಥರ ವಿಚಿತ್ರ ಹೆಣ್ಮಗಳು.
ಒಂಥರ ದೂರ ಆಗ್ಬಿಟ್ಟಿದ್ರು ನಮ್ಮಿಂದ.
ಹಾ
ಇವತ್ತು ಸೇರ ಅಂದ್ರೆ ನಮ್ಗೆ ವಿಡಿಯೋ ಮಾಡೋದ್ರೆ ಒಂಥರ ಸಂಕಟ, ಅಳು ಬಂದಂಗ ಆಗ್ತಿತ್ತು.
ಆ ನಮ್ಗೊಂಥರ ಒಂದ್ ಸೈಡು ಖುಷಿನೂ ಅಷ್ಟೇ ಇತ್ತು ನಮ್ಗ, ಆದ್ರ ಅಷ್ಟೇ ದುಃಖನೂ ಅನಸ್ತು, ಏನಪ್ಪಾ ಬಾಳ ದಿನಕ್ಕ ಕೂಡಿದೀವಲ್ಲ, ಆ ಆದ್ರ ಕೂಡಿ ಆಡಿ ಬೆಳೆದೇವಿ.
ಖುಷಿನೂ ಇತ್ತು. ಹ್ಮ್
ಈಗೀಗ ಈಗೀಗ ಇತ್ತೀಚೆಗೆ ಮದುವೆ ಆಗಿಂದನ ಚೇಂಜ್ ಆಗ್ಬಿಟ್ಲಕಿ.
ಚೇಂಜ್ ಆಗ್ಬಿಟ್ಲು.
ಆದ್ರ ನಾವಿಬ್ರು ಒಟ್ಟ ಚೇಂಜ್ ಆಗ್ಲಿಲ್ಲ.
ಹೆಂಗಂದ್ರ ಒಂದ್ ದಿನಾನು ಇದಿಲ್ರಿ ಆಕಿದ್. ಏನಾರ ಒಂದ್ ಈಟ್ ತ್ರಾಸ ಆತಂದ್ರು ಫೋನ್ ಮಾಡಿ ನನಗ್ ಹೇಳ್ಕೊತಿರ್ತಾಳ, ನನಗ್ ಬೇಸರ ಆದ್ರ ಆಕಿಗೆ ಹೇಳ್ಕೊತಿರ್ತೀನಿ. ಈಗ ಅಲ್ಲಿ ಗೋವಾದಾಗ ನನಗ್ ಹೆಂಗ ರಚಿತಾ ಅದಾಳಲ್ಲ, ಈಕಿ ನಂಗ ರಚಿತಾ ಅದಾಳ. ಯಾಕಂದ್ರ ಈಕಿ ಫಸ್ಟ್, ಸೆಕೆಂಡ್ ರಚಿತಾ. ಈಕಿನ ಸ್ಥಾನ ನಾ ಅಲ್ಲಿ ರಚಿತಾ ತುಂಬ್ಯಾಳ ಅಂತ ಹೇಳಕ್ ನನಗೂ ಖುಷಿ ಆಗತ್ತ. ಹಿಂಗೆ ಐತ್ ನೋಡ್ರಿ ಜೀವನ. ಒಟ್ಟ ಈ ಜೀವನ ಇಷ್ಟೇ ಇರ್ಲಿ ಅಂತ ಅನ್ಕೋತೀನಿ ನಾನು. ಈಕಿ ಈ ಊರ್ ಬಿಟ್ಟು ಇನ್ನೊಂದ್ ಊರಿಗೆ ಹೋಗ್ಲಿ, ನಾನಂತೂ ಅಲ್ಲೇ ಇರ್ತೀನಿ. ಜೀವನ ಚಲೋ ಇತ್ತು ಅಂದ್ರ ಈಕಿನೂ ಒಂದ್ಸಲ ನಮ್ ತಾಕ ಬರ್ಲಿ ಅಂತ ಅನ್ಕೋತೀನಿ. ಹೆಂಗೈತಿ ಹೆಂಗಂತೀವ ನಾವಿಬ್ರು ಫ್ರೆಂಡ್ಶಿಪ್ ಹೆಂಗ್ ಹೇಳ್ಬೇಕಂದ್ರ ಹ್ಮ್ ಅತಿ ಯಾರ ಆತ್ಮೀಯ ಇರ್ತಾರ ಅವ್ರಿಗೆ ಗೊತ್ತಾಗತ್ತೆ.
ನಮ್ದರ ಬಂದ್ರ ಹೋದ್ರ ಫ್ರೆಂಡ್ಶಿಪ್ ಭಾಳ ಆಗಲ್ಲ.
ಫೋನ್ ಬಿಡಾಕ ಫೋನ್ ಬರಾಕತ್ತೈತಿ.
ಹ್ಮ್ ನೋಡೋಣ ಚಲೋ ಹಿಂಗೈತ್ ನೋಡ್ರಿ ನಮ್ ಫ್ರೆಂಡ್ಶಿಪ್ ಸದ್ಯಕ್ಕಂತೂ. ಏನ್ ಹೇಳ್ತೀವ ನೀನು?
ನಮ್ಗೇನ್ರಿ ಆದ್ರೇನು ತಾಯಿಕ್ಕಿಂತ ಒಂದ್ ಹೆಚ್ಚ ಆಕಿ ನನಗ. ಆದ್ರ ಈಗಿನ ನಾವಂತೂ ನಿಜ ಹೇಳ್ಬೇಕಂದ್ರ ನಮ್ಮಷ್ಟು ಎಂಜಾಯ್ ಮಾಡಿದಾರು ಯಾರು ಇಲ್ಲ. ಆದ್ರ ಆ ಥರ ಎಂಜಾಯ್ ಮುಂದೆ ನಮ್ಮ ಮಕ್ಳು ಮಾಡ್ತಾವಂತನೂ ನಾ ಗ್ಯಾರಂಟಿ ಹೇಳಲ್ಲ.
ನಾವೇ ಬಿಡಂಗಿಲ್ಲ.
ಆದ್ರ ಈಗ ಯಾಕಂದ್ರ ನಮ್ಮ ಮಕ್ಳು ನಾವೇ.
ರಾತ್ರಿ ನಶಿನಾಗ ಐದ್ ಗಂಟೆ ನಾಲ್ಕ್ ಗಂಟೆಕ ನಮ್ಮ ಮನೇಲಿಂದ ಒಬ್ಬೇಕ ಹೋಗಿ ಇವ್ರ ಮನಿಗ್ ಹೋಗಿ ಕರ್ಕೊಂಡ್ ಶೇಂಗಾಕ್ ಹೋಗೋರಿ ನಾವು.
ಹಾ ನಾವು ಅಲ್ಲಿದ್ರ ಒತ್ ಮುಳುಗಿತ ಬಾಗಂತ ಎಲ್ಲ ಅಂತ ದಿಗ್ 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 ಹೊಡ್ಕೊಂತ ಬರ್ತಿದ್ವಿ ರೀ. ನಾವ್ ಮಾಡೋದು ಒಂದು ಪಾಪಡಿ ತುಂಬಾಕ್ ಹೋದ್ರ.
ಪಾಪಡಿ ತುಂಬಾಕ್ ಹೋಗಿದ್ವಿ ಅಂತ ಹೇಳ್ತೀನಲ್ರಿ ನಾವು. ರಾತ್ರಿ ಟೈಮ್ದಾಗ ಬರಾಗ ಅಂಜಿಕಿ ಬರೋದ್ ನಮ್ಗ. ಹಾಡಾಡ್ಕೋತ ಬಾಗಮ್ಮ ಎಲ್ಲಮ್ಮ ಅಂತ ರೋಡ್ನಾಗ ಒದ್ರಕೋತ ಬರೋರು. ಎಷ್ಟು ಹುಚ್ಚರ್ಗಪ್ಪೆ ಮಾಡೀನಿ.
ಆದ್ರ ನಮ್ಮಂತ ಫ್ರೆಂಡ್ಶಿಪ್ ಮುಂದ ಈಗ ನಮ್ಮ ಮಕ್ಳು ಫ್ರೆಂಡ್ಶಿಪ್ ಮಾಡ್ತಾರೋ ಇಲ್ಲೋ ಸೆಕೆಂಡ್. ಆದ್ರ ಆದ್ರ ಎಲ್ಲರೂ ನಾಲ್ಕು ಜನದಾಗಂತೂ ಇಬ್ರು ನಮ್ಗೆ ದೂರ ಆಗ್ಬಿಟ್ರು ಹೇಳ್ಬೇಕಂದ್ರ.
ಹ್ಮ್
ಈಗ ಮಾತ್ರ ಈಗಿನ ಮೆಟ್ಟಿಗೆ ಮದುವೆ ಆಗಿ ಮಕ್ಳಾದ್ರೂನು ಈ ಫ್ರೆಂಡ್ಶಿಪ್ ಹಿಂಗ ಐತಿ, ಸಾಯೋರ್ಗು ಇಷ್ಟೇ ಇರ್ಬೇಕನ್ನೋದು ಆಸೆ. ಯಾರೋ ನಡು ಎಂತವ್ರು ಬಂದ್ರು ನಮ್ಮ ಫ್ರೆಂಡ್ಶಿಪ್ ನಾವ್ ಯಾರ ಮಾತು ಕೇಳಲ್ಲ. ಏನೋ ನಮ್ಗೊಂದು ಏನೋ ನಾ ಅಕ್ಕಿ ನನಗೆ ಎಷ್ಟೋ ಮಂದಿ ಅಂತಾರ, ಏ ನಿನ್ ಕೆಟ್ಟ ಬೈತಾಳ ಅಂತ. ಆದ್ರ ನಾನು ಆಕಿ ಮ್ಯಾನ ಒಂದ್ ಅಕ್ಕಿ ಆದ್ರ ನನಗೆ ಹಂಗೆ ತಿಳ್ಕೊಂಡಿಲ್ಲ, ಅಕ್ಕಿ ನನಗಾದ್ರ ಅಕ್ಕಿ ಆದ್ರ ಹಂಗೆ ತಿಳ್ಕೊಂಡಿಲ್ಲ. ಏನಿರ್ತ ಕ್ಲಿಯರಿಟಿ ಮಾತಾಡ್ಬಿಡ್ತೀವಿ ನಾವು, ಇಲ್ಲೇ ಹಿಂಗ್ ನೋಡ್ಲೆ ಅಂತಂದು. ಆದ್ರ ಅಕ್ಕಿನೂ ನಮ್ಗೆ ಕಣ್ ಮುಂದೆ ಗುಟ್ಟು ಬಿಟ್ಕೊಳಲ್ಲ. ಏ ಹಿಂಗ್ ನೋಡಪ್ಪ ಹಿಂಗಿಲ್ಲ ಅಂತಂದು ಆಕಿ ಗುಟ್ಟು ಮಾಡ್ಬೇಕು ಅನ್ನೋದೇನಿಲ್ಲ. ಲೇ ಹಿಂಗ್ ಮಾಡು ಹಿಂಗಿಲ್ಲ ಅಂತ. ಆದ್ರ ನನಗಂತೂ ಒಳ್ಳೆ ಕೆಟ್ಟದಂತ ಎಂದೂ ಹೇಳಿಲ್ಲ ಆಕಿ. ಲೇ ಹಿಂಗ್ ಮಾಡು ಹಿಂಗ್ ಒಳ್ಳೆ ತರಾನೇ ಹೇಳ್ಯಾಳ. ಆದ್ರ ನಮ್ಮ ತಾಯಿನ ಹೇಳ್ತಾಳೆಲ್ಲ ಗೊತ್ತಿಲ್ಲ, ಒಂದ್ ಕೈ ತಾಯಿಕ್ಕಿಂತ ಹೆಚ್ಚು ನನಗ. ಯಾಕಂದ್ರ ಒಂದು ಟೈಮ್ದಾಗ ನನಗೆ ಭಾಳ ಅಂದ್ರ ನನ್ನ ಬಡತನ ಇದ್ರಾಗ ನಾ ಹೆಂಗ ನನ್ನ ಸಪೋರ್ಟಿಗೆ ಯಾರು ಅದಾರ ಇಲ್ಲ ಗೊತ್ತಿಲ್ಲ, ಆಕಿ ನನ್ನ ಸಪೋರ್ಟಿಗೆ ಲೇ ಹಿಂಗ್ ಮಾಡಿ ಹಿಂಗಿಲ್ಲ ಅಂತ ಎಲ್ಲದ್ರಾಗ ಸಪೋರ್ಟ್ ಮಾಡ್ದಕಿನ ಈಕಿ.
ವಯಸ್ಸಿಗೆ ತಿಳುವಳಿಕೆಗೆ ಸಂಬಂಧನೇ ಇಲ್ರಿ. ಈಗ ಏನಪ್ಪ ಇವ್ರು ಇಷ್ಟು ಸಣ್ಣವ್ರದಾರ, ಇಷ್ಟು ದೊಡ್ಡ ದೊಡ್ಡ ಮಾತಂತಾರ ಅಂತೇಳಿ ಈಕಿನೂ ಎಲ್ಲಾ ತರ ಕಷ್ಟ ಅನ್ಭವಿಸ್ಯಾಳ್ರಿ. ಯಾಕಂದ್ರ ಕೈ ದುಡ್ಕಿ ಮ್ಯಾಗ ದಗದ ಒಂದ್ ಟೈಮ್ದಾಗ ಹೋಟೆಲ್ದಾಗ ಕೆಲಸ ಮಾಡ್ತಿದ್ದ. ಇವತ್ತ ತಾನೇ ಒಂದು ಸ್ವಂತ ದುಡ್ಕಿ ಮಾಡಕತ್ತಾನ. ಇದು ಬಾಡಿಗೆ ಮನೆ ಅಂದ್ರೂ ಕೂಡ ಚಂದ ಜೀವನ ಚಂದ ಇರ್ಬೇಕಂದ್ರ ನಾವು ಬಾಡಿಗೆ ಮನಿ ಸ್ವಂತ ಮನಿ ಏನ್ರಿ, ನಮ್ದ ಇದ್ರ ತಕ್ಕಂಗ ನಾವು ಹೋಗ್ಬೇಕಂತ ಇವತ್ತಿನ ಮಿತಿಗೆ ಅವರು ಚಲೋ ಅದಾರ್ರಿ.
ಈಗ ಏನ್ ಆಕೆ ಎಷ್ಟು ಒಳ್ಳೇದ್ ಹೇಳ್ಯಾಳ್ರಿ ನನಗ, ಇವತ್ತಿನ ಮಟ್ಟಿಗೆ ನನಗೆಲ್ಲ ಚಲೋನೇ ಆಗೈತಿ. ಆದ್ರ ಆ ಒಂದು ಟೈಮ್ದಾಗ ಅಂತಿರ್ತೀನಿ, ಇವತ್ತೆ ಒಂದು ಹೆಂಗ್ ಇರ್ಬೇಕಪ್ಪ ಹಿಂಗಿದ್ರ ಜೀವನ ಅಂತ. ಯಾಕಂದ್ರ ಈಗಿನ ಕಾಲಕ್ಕೆ ಯಾರಾದ್ರೂ ಮನುಷ್ಯನ ಅಂಕಚ್ಕೊಳಕ್ ವಿಚಾರ ಮಾಡ್ತಾರ. ಒಂದ್ ಟೈಮ್ದಾಗ ನನ್ನ ಬಡತನ ನೋಡ್ಗೇಸಿ ತಮ್ಮ ಮನ್ಯಾಗ ನಾ ಬಾಡಿಗೆ ಕೊಟ್ಟು, ಲೇ ನೀ ಇದ್ದಾಗ ಇಟ್ಟು ಕೊಟ್ಟು ಬಾಡಿಗೆ ಕೊಡ್ಲೆ, ನೀ ಏನು ಇದು ಮಾಡ್ಬೇಡ ಅಂತಂದು ನನ್ನ ಸಪೋರ್ಟ್ ಅಷ್ಟು ಇದಾಗ್ಯಾರ. ಆದ್ರ ಅಮ್ಮ ನಮ್ಮ ಅಮ್ಮ ಆದ್ರೂ ನನ್ನ ತಾಯಿಗಿಂತ ಹೆಚ್ಚಾರಿ. ಎಲ್ಲಾ ತರನು ನನಗೆ ಅಷ್ಟು ಬಡ್ಕೊಂಡೈತಿ, ಲೇ ಹಿಂಗ್ ಮಾಡು, ಏ ಬರ ಇಲ್ಲಿ ನಾ ಕೊಡಿ ನಡಿ ನಮ್ಮ ಮನ್ಯಾಗ ಒಂದ್ ರೊಟ್ಟಿ ಉಂಡು ಹೋಗು. ನನಗೆ ಯಾಕಂದ್ರ ಸದಾ ಮನೆಗೆ ಹೋಗಿ ಉಣ್ಣಷ್ಟು ನಂಗೆ ಧೈರ್ಯ ಐತಿ. ನನಗೆ ನನ್ ಬಿಟ್ರಂತೂ ಹೊರ್ತು ಯಾರೂ ಇಲ್ಲ ಅವ್ರ ಮನೆಯವ್ರು, ಅಷ್ಟು ನನಗೆ ಅಷ್ಟು ಬಡ್ಕೊಂತಾರ್ರಿ. ಆದ್ರ ಆದ್ರ ಹೆಚ್ಚು ಅಮ್ಮಿದ್ದ ನಾ ಹೋಗಲ್ಲ. ಆದ್ರೆ ಈಕಿನ ಈಕಿನ ಲೇ ನಿನ್ ಗೆಳತಿ ಬಂದಾಗ ಅಟ್ಟೆ ಬರ್ತೆ ಅಂತ ಬೈತಿರ್ತಾಳ. ಏ ಅಮ್ಮ ಇಲ್ವೇ ಅಂತಂದು ನಾ ಹೇಳ್ತೀನಿ, ಇಲ್ಲ ಅಮ್ಮ ಪೋರ ಆಕಿ ಬರ್ಲಿಕ್ಕಂದ್ರ
ಈಗ ನಿನ್ನೆ ನಮ್ಮ ಮಮ್ಮಿನೇ ಹೇಳ್ಯಾಳ್ರಿ, ದೀಪಿ ಬರೇ ನೀನ ಬರೋದಾಗೈತಿ, ಆಕಿ ನಿಮ್ಮ ಮನೆಗ್ ಬಂದ್ರ ನೀವು ಒಳ್ಳೆ ಬಲ್ಲ ಇರ್ಲಿಕ್ಕೆ ನಮ್ಮ ಮನೆ ಬರಬೇಡ ಅಂತ ನಮ್ಮ ಮಮ್ಮಿನೇ ಹೇಳ, ಬರೇ ಅಕ್ಕಿ ಬರೋ ಸಂಬಂಧನೇ ಹಂಗ್ರಿ. ಕರೆಂಟ್ ಹೋದು ನೋಡಿ ಎಂತ ಚಂದ ಮಾಡಂದಾಗ ಇರ್ಲಿ ರೀ. ಮತ್ತ ಇದ್ನಿ ಅಂದ್ರ ಈಕಿಯರ ಬರ್ತಾಳ, ನಾನಾರ ಬರ್ತೀವಿ. ಹಂಗೆ ನಮ್ಮ ಜೀವನದ ಲೈಫಿಂದು ನಾವ್ ಯಾವ ತರ ಬೆಳೆದ್ವಿ, ಯಾವ ತರ ಜೀವನ ಎಂಜಾಯ್ ಮಾಡಿದ್ವಿ ಅಂತೇಳಿ ಇನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊತೀವಿ. ಸದ್ಯಕ್ಕೆ ಚಾ ಅಂತ ಚಾ ಕುಡಿತೀವಿ. ಬಾಯ್. ಏನ್ ಮಾಡಕತ್ತೀಯಪ್ಪ ಮಣ್ಣ, ಕಳ್ಕೊಂಡಿದ್ವಿ ನನ್ನ ನೀನು ಬಾರಿಯಪ್ಪ.
ಅಯ್ಯವ್ವ ಅದು ಆಡ್ತಾನೋ ಯವ್, ಇದ ನೋಡು. ಅಯ್ಯ
ಯಾಕೆ ಕೇಳಿದ್ನೆ ನಾನು
ಹ್ಞೂ ಮತ್ತ ಅಮ್ಮಿ ಅಂತ ಚಲೋ ಮಾಡ್ಬಿಟ್ಟಾನ.
ಅಯ್ಯ
ಅಲ್ಲಿ ಹೋಗಿಂದಾರ ಏನ್ ಸುಮ್ ಕುಂದಿರ್ತಿದ್ದಾನ ಅದಕ್ಕ
ಅದಕ್ಕ ಕಳ್ಸಕ್ಕಿಲ್ಲ ಅದು ಮತ್ತೆ. ಕಯ್ಯ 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 ಕಯ್ಯ
ಹಂಗ ಆಕಿ ಅಮ್ಮಕ್ಕ ಬಂದ ಮಾಡ್ತಾಳ, ಹೋಗುಂಬಾ ಯವ್ವ ಹೋಗುಂಬಾ. ಆಕಿ ಅಮ್ಮಕ್ಕ
ಅಲ್ಲಿ ಏ ಬೇ ದೀಪಿ ಮಗಳು ಅಲ್ಲಿ ಅಲ್ಲಿ ಇರಕತ್ತಿಯಲ್ಲ, ನೀವ್ ಎಷ್ಟರ ಸೋಗ್ ಮಾಡ್ತೀರಿ, ಹೋಗೋಣ ಹೇಳ್ರಿ.
ಹೌದವ, ಹುಡುಗರ್ದ ಅಗದನ ಹಂಗಾರ ಹಾಕಿದಿ.
ಸೋಗ್ ಮಾಡೋದ್ ಸಾಕ್ ಬಿಡ್ರಿ, ಹೋಗೋಣ ಹೇಳ್ರಿ ಅಂತಾಳ.
ಅಯ್ಯೋ
ಯಾವ ನೀವ್ ಎಷ್ಟರ ಸೋಗ್ ಮಾಡಕತ್ತೀರಿ.
ಅವ ಆಡಾಕ ಹೋಗ್ಯಾನ, ಕಾಲಿಗೆ ಜಂಪ್ ಬಿದ್ದು ಕೂತ್ಬಿಡ್ತಾವ ಅಲ್ಲಿ. ನಾನು ಇಲ್ಲೇ ಕುಂತೀವಿ ಅಚ್ಚಿ ಕಾಲ ಆ ಎಲ್ಲಿಗೈತಿ ಕೇಳವ್.
ಅಮ್ಮ ಹಾಲೆಗೈತಿ, ಹಾಲೆಗೈತಿ. ಹ್ಮ್ ಏ ಹೊಡೆದ್ರ ಹೊಡ್ಕೊಳ ಚಪಾತಿ ಅಲ್ಲಿ ಓಡಿ ಬಂದು ನೀರು
ಅಲ್ಲೇ
ಕಬಡ್ಡಿ ಕಬಡ್ಡಿ ಅಮ್ಮನ ಜೊತೆ ಕಬಡ್ಡಿ ಆಡ,
ಅಯ್ಯ ಎಟ್ಟು ಬಡ್ಕೊಂತಾರ ಕಬಡ್ಡಿ ಅಂದ್ರ ಅದೇ ಅಲ್ಲಿ
ಎರಡು ಕಾಲೆಲ್ಲ ಜಿಗಿತಾನ
ಕಬಡ್ಡಿ ಆಡ್ತಾ ಅಮ್ಮನ ಜೊತೆ.
ಯಾರು ಬಡ್ಕೊಂತಾನ.
ನೋಡ್ರಿ.
ನಡ್ರಿ ಅವ ತಂಡಿ ಹೋಗಮ್ಮ ಎದ್ದಾಳ.
ದೀಪ ನನ್ ಬಿಡಾಕ್ ಬಂದಾಳ, ಈಗ ನಾ ಒಳ್ಳೆ ಅಕ್ಕಿನ ಬಿಡಾಕ್ ಹೋಗ್ತೀನಿ, ಅಕ್ಕಿ ಮತ್ ನನ್ ಒಳ್ಳೆ ಬಿಡಾಕ್ ಬರ್ತಾಳ.
ಇದನ್ನೇ ಮಾಡ್ರಿ ಚಂತನ, ಚಂತನ ಇದನ್ನೇ ಮಾಡ್ರಿ ಇನ್ನ.
ಏ ಐ ಚಪ್ಪಲ್ ಬಿಡಪ್ಪಿ, ಐ ಚಪ್ಪಲ್ ಬಿಡು.
ಚಪ್ಪಲ್ ಅಂತ ಬಿಡ. ಆಯ್ತು.
ಹ್ಞೂ, ಥಂಡಿ ಐತ್ ನೋಡಿ, ನಮ್ ತಣ್ಣಗ್ ಗಾಳಿ.
ಬಾಡಿಗೆ ಕೊಟ್ರು ಈಗಿದ್ರ ಸರ ಇರ್ತಾರ, ಅಲ್ಲಿ ಹಿಂದಿನ ಬಾಡಿಗೆ ಕೊಟ್ಟಾರ ಕರ್ಸಕತ್ತಾರಲ್ಲ. ನಾನು ನೀನು ಜೋಡಿ ನಡಿ ಹಿಂದಕ್ಕೆ ನೀ ನಾ ನೀವಿಬ್ರು ಹಿಂದ್ ಬರ್ರಿ.
ನಾವಿಂದ ಕಾಣ್ತೇವನ ಬಾಲ್ ಈ ಕಡೆ ಬರ್ತಾವ.
ನಾನು ನೀನು ಜೋಡಿ ಜೋಡೆತ್ತಿನ ಗಾಡಿ, ನಾನು ಅಕ್ಕ ಜೋಡಿ ಜೋಡೆತ್ತಿನ ಗಾಡಿ, ಬಾಡಿ ನಿನ್ನ ಜೋಡಿ ಜೋಡೆತ್ತಿನ ಗಾಡಿ.
ಎಂತೆಲ್ಲ ಹೋಗುದಿಲ್ಲ ಗಾಡಿಗ.
ಹಾಯ್, ನಮ್ಮ ಕಡೆಲಿಂದ ಬಾಯ್.
ಹಾಯ್.
ಹಾ.
ಅಲ್ಲ, ಚಂದ, ಎಷ್ಟು ಚಂದ ತಿಂತಾನೆ.
ಹಾಯ್.
ಓ ಓ
ಹಾಯ್ ಮಾಡು, ಹಾಯ್ ಮಾಡಪ್ಪ.
ಹಾಯ್ ಮಾಡು.
ನಡ್ರಿ, ತಂಡಿ ಐತ್, ಮನಿಗ್ ನಡ್ರಿ.
ಹಾಯ್.
ಬರ್ರಿ ಬರ್ರಿ ಬರ್ರಿ, ಆಯ್ತಾ?
ಬಾಲೆ ಬರ್ತೀನಿ, ಕೆಲಸ ಆಗೈತಲ್ಲ.